ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ ರಾಕ್ ಗಾರ್ಡನ್ ಸಂಗೊಳ್ಳಿ. ರಾಯಣ್ಣ ಹುಟ್ಟಿದರೆ ಅದು ಸ್ವತಂತ್ರ ದಿನಾಚರಣೆ, ರಾಯಣ್ಣ ದೇಶಕ್ಕಾಗಿ ಪ್ರಾಣ ಕೊಟ್ಟರೆ ಅದು ಗಣರಾಜ್ಯೋತ್ಸವ. ಹುಟ್ಟು ಸಾವಿನ ಮಧ್ಯೆಯೂ ಕೂಡ ಅಪಾರವಾದಂಥ ದೇಶಪ್ರೇಮ, ಅದುವೇ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಈ ಗಾರ್ಡನ್ ಒಳಗೆ ಹೋಗ್ಲಿಕ್ಕೆ ಒಬ್ಬರಿಗೆ ಹಂಡ್ರೆಡ್ ರುಪೀಸ್ ಟಿಕೆಟ್ ಅದ. ಇಲ್ಲಿ ಒಳಗೆ ಹೋದ್ಮೇಲೆ ಸಂಗೊಳ್ಳಿ ರಾಯಣ್ಣನವ್ರ ಜೀವನ ಹೆಂಗಿತ್ತು, ಅವ್ರ ಊರು ಹೆಂಗಿತ್ತು, ಕಿತ್ತೂರು ರಾಣಿ ಚೆನ್ನಮ್ಮನವ್ರ ಕೋಟೆ ಹೆಂಗಿತ್ತು, ಅವ್ರ ಸಭೆ ಹೆಂಗಿತ್ತು, ಆಯುಧಗಳನ್ನು ಯಾವ ರೀತಿ ರೆಡಿ ಮಾಡ್ತಿದ್ರು ಎಲ್ಲನೂ ಡೀಟೇಲಾಗಿ ನೀವು ನೋಡಬಹುದು. ಬ್ರಿಟಿಷರು ಕಿತ್ತೂರು ರಾಣಿ ಚೆನ್ನಮ್ಮನ ಹೋಗಿ ಸೆರೆ ಹಾಕಿದಾಗ ಮಾರು ವೇಷದ ಒಳಗೆ ರಾಯಣ್ಣನವರು ಅವ್ರು ಮಾತಾಡ್ಲಿಕ್ಕೆ ಬಂದಿರ್ತಾರೆ. ಅದು ಎಲ್ಲನೂ ಡೀಟೇಲಾಗಿ ಇಲ್ಲಿ ನೀವು ಚಿತ್ರೀಕರಣನ ನೋಡಬಹುದು. ಅವ್ರು ಗೆದ್ದಾಗ ಯಾವ ರೀತಿ ಸಂಭ್ರಮಾಚರಣೆ ಆಚರಿಸ್ತಿದ್ರು, ಅವ್ರು ಸೋತ ಮೇಲೇನಾಯಿತು. ಸಂಗೊಳ್ಳಿ ರಾಯಣ್ಣನವ್ರು ನೋಡ್ಬೇಕಂದ್ರೆ ಯಾವುದೇ ಚಿತ್ರಣದ ಒಳಗೆ ನೋಡ್ರೂ ಕೂಡ ಸ್ವಲ್ಪನೂ ಆತಂಕ ಅಂತ ಇಲ್ಲ, ಎಲ್ಲದ್ರೊಳಗೂ ಕೂಡ ಎದೆ ಮೆಟ್ಟಿ ನಿಂತಂಥ ಚಿತ್ರೀಕರಣನ ನೀವು ನೋಡಬಹುದು.